ಹಾಯ್, ಹಲೋ, ನಮಸ್ಕಾರ ವೀಕ್ಷಕರ, Ravi HR ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇದೀಗ ಏನು ಅಂತಂದ್ರೆ ಒಂದು ನೋಟಿಫಿಕೇಶನ್ ಬಂದಿದೆ. ಏನು ಅಂತಂತಂದ್ರೆ ಇದು ಟೀಚರ್ಸ್ ಪೋಸ್ಟ್ ಬಗ್ಗೆ. ಸೊ ಅದೇ ರೀತಿ ಲೆಕ್ಚರ್ಸ್ ಪೋಸ್ಟ್ ಬಗ್ಗೆ, ಕಾಲೇಜ್ ಲೆಕ್ಚರ್ಸ್ ಅದು. ಸೊ ಕಾಲೇಜ್ ಲೆಕ್ಚರ್ಸ್ ಬಗ್ಗೆ ನೋಡೋದಾದ್ರೆ ಯಾವ್ಯಾವ ಪೋಸ್ಟ್ ಇದಾವೆ ಅಂತ ಒಂದೇದಾಗಿ ನೋಡೋದಾದ್ರೆ, ಸೊ ಇದು ಯಾವಾಗ ಬಂದಿದ್ದು ಅಂತಂದ್ರೆ 28-1-2026 ಅಂದ ಏನು ಅಂತಂದ್ರೆ ದಿನಾಂಕ ಇದನ್ನು ಈ ಆರ್ಥಿಕ ಇಲಾಖೆಯಿಂದ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ರಿಲೀಸ್ ಮಾಡಿದ್ದಾರೆ. ಸೊ ಮೊದಲನೇದಾಗಿ ಏನು ಅಂತಂತಂದ್ರೆ ಇದು ಎಲ್ಲೆಲ್ಲಿ ಎಷ್ಟೆಷ್ಟು ಪೋಸ್ಟ್ ಇದಾವೆ ಅಂತ ನೋಡ್ತಾ ಹೋಗೋದಾದ್ರೆ, ಒಟ್ಟಾರೆ ಎಷ್ಟು ಅಂತಂದ್ರೆ 2000 ಬೋಧಕ ಹುದ್ದೆಗಳು ಅಂತಂದ್ರೆ 2000 ಲೆಕ್ಚರರ್ಸ್ ಪೋಸ್ಟ್ಗಳಿದ್ದಾವೆ. ಸೊ ಅದೇ ರೀತಿ ನೋಡ್ತಾ ಹೋಗೋಣ. ಮೊದಲೇದಾಗಿ ಎಷ್ಟು ಇದಾವ ಅಂತಂತಂದ್ರೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಎಷ್ಟು ಇದಾವೆ ಅಂತಂದ್ರೆ 826 ಪೋಸ್ಟ್. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಅಂತಂತಂದ್ರೆ BA ಆಗಿರ್ಬೋದು, BCom ಆಗಿರ್ಬೋದು, ಅದೇ ರೀತಿ BSc. So ಈ ತರ ಹೇಳೋರಿಗೆಲ್ಲ ಇಲ್ಲಿ ಏನು ಅಂತಂದ್ರೆ 826 ಪೋಸ್ಟ್ ಇದಾವೆ. ಅದೇ ರೀತಿ ನೆಕ್ಸ್ಟ್ ಎರಡನೇದು ಏನು ಅಂತಂದ್ರೆ ಸರ್ಕಾರಿ ಪಾಲಿಟೆಕ್ನಿಕ್ ಅಂತ ಇದೆ. ಸೊ ಗೌರ್ಮೆಂಟ್ ಪಾಲಿಟೆಕ್ನಿಕ್ ಕಾಲೇಜಸ್ ಅಲ್ಲಿ ಎಷ್ಟು ಅಂತಂದ್ರೆ 941 ಅಂತಂದ್ರೆ 941 ಪೋಸ್ಟ್ ಇದಾವೆ. ಸೊ ಇದರಲ್ಲಿ ಯಾವುದು ಅಂತಂದ್ರೆ ಸಿವಿಲ್ ಇಂಜಿನಿಯರಿಂಗ್ ಆಗಿರ್ಬೋದು, ಮೆಕ್ಯಾನಿಕಲ್ ಇಂಜಿನಿಯರಿಂಗ್, ಅದೇ ರೀತಿ ನೆಕ್ಸ್ಟ್ CS ಅಂದ್ರೆ ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗ್, ಮತ್ತೆ ನೆಕ್ಸ್ಟ್ ಇನ್ನು ಕೂಡ ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್ ಇದ್ದು EC ಮತ್ತೆ E&D ಇದು ಕೂಡ. ಸೊ ಇವರು ಕಲ್ತವರು, ಇಂಜಿನಿಯರಿಂಗ್ ಕಲ್ತವರು ಸರ್ಕಾರಿ ಪಾಲಿಟೆಕ್ನಿಕಲ್ ಏನು ಲೆಕ್ಚರ್ ಪೋಸ್ಟಿಗೆ ಅಪ್ಲೈ ಮಾಡ್ಬೋದು. ಅದೇ ರೀತಿ ಮೂರನೇದು ಏನು ಅಂತಂದ್ರೆ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜುಗಳು ಅಂತಿದಾವಲ್ಲ, ಸೊ ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜಸ್ ಅಲ್ಲಿ ಕೂಡ 186 ಪೋಸ್ಟ್ ಇದಾವೆ, 186. ಸೊ ಇದನ್ನು ಕೂಡ ಏನು ಅಂತಂತಂದ್ರೆ ಇವಾಗ ನೆಕ್ಸ್ಟ್ ಕರೆದ ತಕ್ಷಣ ಅಪ್ಲೈ ಮಾಡ್ಬೋದು. ಸೊ ಎಷ್ಟು ಅಂತಂದ್ರೆ ಹುದ್ದೆಗಳು 186. ಸೊ ಇಂಜಿನಿಯರಿಂಗ್ ಕಾಲೇಜಲ್ಲಿ ಕೂಡ ಆಗಿರ್ಬೋದು, civil engineering, mechanical engineering, computer science engineering, ಅದೇ ರೀತಿ ನೆಕ್ಸ್ಟ್ EC ಮತ್ತು ಎಲೆಕ್ಟ್ರಿಕಲ್ ಅಂಡ್ ಕಮ್ಯುನಿಕೇಶನ್ ಆಗಿರ್ಬೋದು, E&D electrical and electronics. So ಇವಕ್ಕೂ ಕೂಡ ಎಷ್ಟು ಇದಾವೆ ಅಂತಂದ್ರೆ 186 ಪೋಸ್ಟ್ಗಳಿದ್ದವು. ಸೊ ಯಾರೆಲ್ಲ ಇಂಜಿನಿಯರಿಂಗ್ ಮಾಡಿರ್ತಾರೆ, ಸೊ ಅವರೆಲ್ಲರೂ ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದಾಗಿರುತ್ತೆ. ಸೊ ನೆಕ್ಸ್ಟ್ ಡೀಟೇಲ್ ನೋಟಿಫಿಕೇಶನ್ ಬಂದ್ಮೇಲೆ ತಿಳಿಸ್ಕೊಡ್ತೇನೆ. ಸೊ ಇವಾಗ ಅಂತೂ UVCE ಅಂತ ಇದೆಯಲ್ಲ, University of Visvesvaraya College of Engineering, ಇದು ವಿಶ್ವವಿದ್ಯಾಲಯ ಕೂಡ. ಸೊ ಇಲ್ಲಿ ಕೂಡ ಏನು ಅಂತಂದ್ರೆ ಇಂಜಿನಿಯರಿಂಗ್ ರಿಲೇಟೆಡ್ ಪೋಸ್ಟ್ ಎಷ್ಟು ಇದಾವೆ ಅಂತಂದ್ರೆ 47 ಅಂತಂದ್ರೆ 47 ಪೋಸ್ಟ್ ಇದಾವೆ. ಒಟ್ಟಾರೆ ಎಷ್ಟು ಅಂತಂತಂದ್ರೆ 2000 ಪೋಸ್ಟ್ಗಳನ್ನ ಏನ್ ಮಾಡಿದ್ದಾರೆ ಅಂತ ಅನುಮೋದಿತ ಮಾಡಿದ್ದಾರೆ. ಸೊ ನೆಕ್ಸ್ಟ್ ನೋಟಿಫಿಕೇಶನ್ ಅಲ್ಲಿ ಕರಿಬೇಕು ಅಂತ. ಸೊ ಇವಾಗ ಇದ್ರದ್ದೊಂದು ಸುಮ್ಮನೆ ಬ್ರೀಫ್ ಆಗಿರುವಂಥದ್ದು, ಒಂದು ಚಿಕ್ಕದಾಗಿರುವಂಥ ಸ್ಮಾಲ್ ನೋಟಿಫಿಕೇಶನ್ ಅನ್ನ 28/1 ಅನುಮೋದಿತ ಮಾಡಿ ಅಂತ ಪ್ರಸ್ತಾಪಿಸ ಮಾಡೋದಕ್ಕೋಸ್ಕರ ಏನು ಅಂತಂದ್ರೆ ಹುದ್ದೆಗಳನ್ನ 28/1/2026ರಂದು ಇದನ್ನ ಬಿಟ್ಟಿದ್ದಾರೆ, ಈ ನೋಟಿಫಿಕೇಶನ್ ಬಿಟ್ಟಿದ್ದಾರೆ. ಸೊ ಇದೇನು ಅಂತಂದ್ರೆ ಮಾನ್ಯ ಮುಖ್ಯಮಂತ್ರಿಯವರಿಂದ ಅನುಮೋದಿತವಾಗಿದೆ. ಒಟ್ಟಾರೆ ಎಷ್ಟು ಪೋಸ್ಟ್ ಇದಾವೆ ಅಂತಂದ್ರೆ 2000 ಪೋಸ್ಟ್ಗಳನ್ನ ಕರೆಯೋದಿದೆ. ಸೊ ಗೌರ್ಮೆಂಟ್ ಕಾಲೇಜಲ್ಲಿ, ಪ್ರಥಮ ದರ್ಜೆ ಕಾಲೇಜಲ್ಲಿ 826, ಪಾಲಿಟೆಕ್ನಿಕಲ್ಲಿ, ಸರ್ಕಾರಿ ಪಾಲಿಟೆಕ್ನಿಕಲ್ಲಿ 941, ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜಲ್ಲಿ ಸೊ 186, UVCE ವಿಶ್ವವಿದ್ಯಾಲಯಗಳಲ್ಲಿ ಕೂಡ 40. ಒಟ್ಟಾರೆ ಎಷ್ಟು ಅಂತಂದ್ರೆ 2000 ಪೋಸ್ಟ್ಗಳಿದ್ದಾವೆ. ಸೊ ಇದೇನು ಅಂತಂತಂದ್ರೆ ಇವಾಗ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಏನು ಕೂಡ ಪಾಸ್ ಆಗಿದೆ ಬಿಲ್. ಸೊ ಅದೇ ರೀತಿ ನೆಕ್ಸ್ಟ್ ಏನು ಅಂತಂತಂದ್ರೆ ಇದ್ರದ್ದು ಕಂಪ್ಲೀಟ್ ಇನ್ನೊಂದು 2ರಿಂದ 3 ತಿಂಗಳ ಆದ ತಕ್ಷಣ ಕರೆಯುವ ಚಾನ್ಸಸ್ ಇದೆ. ಸೊ ಅಪ್ಲೈ ಮಾಡೋ ಚಾನ್ಸಸ್ ಅವಾಗ ಬರುತ್ತೆ ಅಂತ ಅನ್ಕೋತೀನಿ. ಸೊ ಅವಾಗ ಡೀಟೇಲ್ ನೋಟಿಫಿಕೇಶನ್ ಬಿಡ್ತಾರೆ, ಯಾವ ಕ್ಯಾಟಗರಿಗೆ ಎಷ್ಟು ಮತ್ತೆ ಏನೇನು ಎಜುಕೇಶನ್ ಕ್ವಾಲಿಫಿಕೇಶನ್, ಸೊ ಕಂಪ್ಲೀಟ್ ಆಗಿ ಅಲ್ಲಿ ತಿಳಿಸ್ಕೊಡ್ತಾರೆ. ಸೊ ಅದೇ ರೀತಿ ಏನು ಅಂತಂತಂದ್ರೆ ಯಾರ್ಯಾರೆಲ್ಲ ಇವಾಗ ಏನು ಅಂತಂತಂದ್ರೆ ಅತಿಥಿ ಶಿಕ್ಷಕರಾಗಿದ್ದರು ಕೂಡ ಸೊ ರೆಡಿಯಾಗಿ ಸೊ ಇದನ್ನ ಖಂಡಿತವಾಗಿ ಕರೀತಾರೆ. ಸೊ ಅವಾಗ ಅಪ್ಲೈ ಮಾಡಿ ಚೆನ್ನಾಗಿ ಎಕ್ಸಾಮ್ ಮಾಡ್ಬೋದು ಅಂತ ಹೇಳ್ತಾ, ಯಾರ್ಯಾರೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ, thank you so much, love you all.